ಹೊಡೀರಿ ಸರ್. ಅದೇ ನಿಮ್ ಸುಮ್ನೆ ಮುಟ್ತೀರ, ಹಾಕೊಂಡ್ ಚಚ್ಚಿ.
ಅಯ್ಯೋ.
ಚಚ್ಬೇಕು, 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 ಹೊಡಿಬೇಕು. ಏ, ಇಲ್ಲಿ ಕೊಡಿ ಇಲ್ಲಿ. ಇದು ಹೊಡಿಯೋದು ಅಂದ್ರೆ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ MVP ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ MVP Kannada YouTube ಚಾನಲ್ಗೆ ಸ್ವಾಗತ. ತುಂಬ ಜನ ನೋಡ್ತಾ ಇರ್ತೀರಾ, ನನ್ನ ಚಾನಲಲ್ಲಿ ಬೈಕ್ಗಳು, ಕಾರ್ಗಳು ವಿಡಿಯೋ ಮಾಡ್ತಾನೆ ಇರ್ತೀನಿ. ಸೊ ಪರ್ಟಿಕ್ಯುಲರ್ಲಿ ಎಲೆಕ್ಟ್ರಿಕ್ ಬೈಕೇ ಬೇಕು ಅಂತಕ್ಕಂಥವ್ರಿಗೆ, second hand electric bike, refurb electric bike, ಬರೀ ಎಲೆಕ್ಟ್ರಿಕ್ ಬೈಕ್ ಬೇಕೇ ಬೇಕು ಅಂತಕ್ಕಂಥವ್ರಿಗೆ ಈ ವಿಡಿಯೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ ನೋಡಿ, ಸುಮಾರು ಇಲ್ಲೇನು ಗಾಡಿಗಳಿದಾವೆ ಎಲ್ಲವೂ ಸೇಲ್ಗಿದಾವೆ. ಎಲ್ಲ ರೀಫಬ್ ಎಲೆಕ್ಟ್ರಿಕ್ ಬೈಕ್ಗಳು ಅಂತ ಹೇಳ್ಬೋದು, ಸೆಕೆಂಡ್ ಹ್ಯಾಂಡ್ ಎಲೆಕ್ಟ್ರಿಕ್ ಬೈಕ್ಗಳು ಅಂತ ಹೇಳ್ಬೋದು. ಕಡಿಮೆ ಓಡಿರ್ತಕ್ಕಂಥ ಎಲೆಕ್ಟ್ರಿಕ್ ಬೈಕ್ಗಳಿದಾವೆ, ಏನು ಓಡೇ ಇಲ್ಲಪ್ಪ ಅಂತಕ್ಕಂಥ ಬೈಕ್ಗಳು ಕೂಡ ಇದಾವೆ. ಅತಿ ಕಡಿಮೆ ಬೆಲೆಗೆ ಸೇಲ್ ಮಾಡ್ತಾ ಇದ್ದಾರೆ. ಸೊ ಇದು ಒಂದಿಷ್ಟು ಸ್ಟಾಕ್ಗಳಿದಾವೆ. ಸಿಕ್ಕಾಪಟ್ಟೆ ಇಲ್ಲಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಇಷ್ಟು ನಿಲ್ಸ್ಕೊಂಡಿದ್ದಾರಂತೆ. ಸೊ ಯಾವ ಥರ, ಏನು, ಎಷ್ಟು ಮೈಲೇಜ್ ಬರುತ್ತೆ, ಯಾವ ಸ್ಪೀಡಲ್ಲಿದೆ, ಏನು ಪ್ರೈಸಿಂಗು, ಏನು ಲೋನ್ ಮಾಡಿಸ್ಕೊಡ್ತಾರ, ಪ್ರತಿಯೊಂದು ಡೀಟೇಲ್ಸ್ನ ಕಲೆಕ್ಟ್ ಮಾಡೋಣ ಬನ್ನಿ. ಯಾರೆಲ್ಲ ಎಲೆಕ್ಟ್ರಿಕ್ ಬೈಕ್ ಬೇಕು, ಕಡಿಮೆ ಪ್ರೈಸಿಗೆ ಬೇಕು ಅಂತಕ್ಕಂಥವ್ರಿಗೆ ಇದೊಂದು ಒಳ್ಳೆ ಪ್ಲೇಸು ಅಂತಲೇ ಹೇಳ್ಬೋದು. ನೋಡಿ, ಇಲ್ಲೆಲ್ಲ ನೋಡ್ಕೊಳ್ಳಿ, ಇಲ್ಲಿ ಜಾಗ ಇಲ್ಲ ಅಂತ ಅಷ್ಟೇ ಇಷ್ಟು ನಿಲ್ಸಿರ್ತಕ್ಕಂಥದ್ದು. ಇನ್ನೂ ತುಂಬ ಸ್ಟಾಕ್ಗಳಿದಾವೆ ಇವ್ರ ಹತ್ರ. ಸೊ ಯಾವ ಥರ ಪ್ರೈಸು, ಏನು, ಪ್ರತಿಯೊಂದು ಡೀಟೇಲ್ಸ್ನ ಕಲೆಕ್ಟ್ ಮಾಡೋಣ. ರೆಡಿ ಇದ್ದೀರಾ? ಯಾರಿಗೆಲ್ಲ ಬೇಕು second hand electric bike, display ಮೇಲಿರೋ ನಂಬರಿಗೆ ಫೋನ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ಡೀಟೇಲ್ಸ್ನ ತಿಳಿಸ್ಕೊಡ್ತೀವಿ.
ಪ್ರತಿಯೊಬ್ಬರಿಗೂ ಎಲೆಕ್ಟ್ರಿಕ್ ಗಾಡಿ ತಗೊಳ್ಬೇಕು ಅಂತ ಕನ್ಸಿದ್ದೇ ಇರುತ್ತೆ. ಆ ಕನ್ಸನ್ನ ನನ್ಸು ಮಾಡೋದಕ್ಕೆ ನಾವು ಹೋಲ್ಸೇಲ್ ಪ್ರೈಸಲ್ಲಿ ಎಲ್ಲ ಎಲೆಕ್ಟ್ರಿಕ್ ಗಾಡಿಗಳನ್ನ ಕೊಡ್ತಾ ಇದ್ದೀವಿ. ಕೇವಲ 46,000 ರೂಪಾಯಿಗೆ ನಿಮಗೆ ಒಂದು ಎಲೆಕ್ಟ್ರಿಕ್ ಗಾಡಿ ಸಿಗುತ್ತೆ ಅಂದ್ರೆ ನಂಬ್ತೀರಾ? ಖಂಡಿತ ಸಿಕ್ಕೇ ಸಿಗುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ, ನೀವೇನು ಇಲ್ಲಿ ಎಲ್ಲ ಗಾಡಿಗಳು ನೋಡ್ತಾ ಇದ್ದೀರಾ, ಎಲ್ಲ ನಿಮಗೆ ರೀಫರ್ಬಿಸ್ಡ್ ಅಂದ್ರೆ ಯೂಸ್ಡ್ ಎಲೆಕ್ಟ್ರಿಕ್ ಗಾಡಿಗಳು ನಿಮಗೆ ಕೇವಲ 46,000 ರೂಪಾಯಿಗೆ ಸಿಗುತ್ತೆ. 46,000 ರೂಪಾಯಿ ಕೊಡ್ತಾ ಇದ್ದಾರಪ್ಪ, ವ್ಯಾರಂಟಿ ಏನು, ಯಾವ ಥರ ಅಂತ ಹೇಳಿದ್ರೆ, ವ್ಯಾರಂಟಿ ಬಗ್ಗೆ ಎಲ್ಲ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ನಿಮಗೆ. ಯಾಕಂದ್ರೆ ಒಂದು ವರ್ಷ ನಿಮಗೆ ಕಂಪ್ಲೀಟ್ ಬ್ಯಾಟ್ರಿ ಹಾಗೂ ಮೋಟರ್ ಮೇಲೆ ವ್ಯಾರಂಟಿ ಇರುವಂಥದ್ದು. ಏನೇ ಆದರೂ ಕೂಡ ನಿಮಗೆ ಇಮಿಡಿಯೇಟ್ ರಿಪ್ಲೇಸ್ಮೆಂಟ್ ಇರುತ್ತೆ. ಹಾಗೂ ನಿಮಗೆ ರೇಂಜ್ ಮೇನ್ ಆಗಿ ನಿಮಗೆ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ರೇಂಜ್ ನಿಮಗೆ 46,000 ರೂಪಾಯಿ ಕೊಡ್ತಾ ಇದಾರಪ್ಪ, ಇನ್ ಮೈಲೇಜ್ 20-30 ಕಿಲೋಮೀಟರ್? ಖಂಡಿತ ಅಲ್ಲ. ನಿಮಗೆ ಒಂದು ಸರಿ ಚಾರ್ಜ್ ಮಾಡಿದ್ರೆ ನಿಮಗೆ 90 ಕಿಲೋಮೀಟರ್ವರೆಗೂ ರೇಂಜ್ ಸಿಗುತ್ತೆ ನಿಮಗೆ. ಸೊ ಇದರಲ್ಲಿ ನೀವೇನಾದರೂ ಡಬಲ್ ಬ್ಯಾಟ್ರಿ ಆಪ್ಷನ್ ಬೇಕು, ಸ್ವಲ್ಪ ನನಗೆ ಡೆಲಿವರಿ ಕೆಲಸ ಮಾಡ್ತೀನಿ ಅಥವಾ ನನಗೆ ರೇಂಜ್ ಜಾಸ್ತಿ ಬೇಕು ಅನ್ನೋರಿಗೆ ಡ್ಯೂಯಲ್ ಬ್ಯಾಟ್ರಿ ಆಪ್ಷನ್ ಕೂಡ ಇದೆ ನಿಮಗೆ. ಅಡಿಷನಲ್ ಬ್ಯಾಟ್ರಿ ಕಾಸ್ಟ್ ನಿಮಗೆ 20,000 rupees additional battery cost ಆಗುತ್ತೆ ನಿಮಗೆ. ಟೋಟಲ್ ಆಗಿ ನೀವು 180 ಕಿಲೋಮೀಟರ್ ಒಂದು ಸಿಂಗಲ್ ಚಾರ್ಜಲ್ಲಿ 180 ಕಿಲೋಮೀಟರ್ ಹೋಗ್ಬೋದು. ಈ ಮಾಡೆಲ್ ಏನು ನೋಡ್ತಾ ಇದ್ದಾರೆ, ಇದ್ರ ಹೆಸರು ಬಂದು ಆಂಪಿಯರ್ ಝೀಲ್ ಅಂತ. ಆಂಪಿಯರ್ ಝೀಲ್ ನಿಮಗೆ 800 ವ್ಯಾಟ್ ಮೋಟರ್ ಬರುತ್ತೆ. ಹಾಗೂ ನಿಮಗೆ ಇದು ರಿಜಿಸ್ಟರ್ಡ್ ಮಾಡೆಲಲ್ಲೂ ಅವೈಲೇಬಲ್ ಇದೆ ಮತ್ತು ನಾನ್ ರಿಜಿಸ್ಟರ್ಡ್ ಮಾಡೆಲಲ್ಲೂ ಕೂಡ ಅವೈಲೇಬಲ್ ಇದೆ. ವಿತ್ ಡ್ರೈವಿಂಗ್ ಲೈಸೆನ್ಸ್ ಕೂಡ ಒಂದು ಮಾಡೆಲ್ ಆಪ್ಷನ್ ಅವೈಲೇಬಲ್ ಇದೆ ಮತ್ತು ವಿತೌಟ್ ಡ್ರೈವಿಂಗ್ ಲೈಸೆನ್ಸ್ ಕೂಡ ಆಪ್ಷನ್ ಇರುವಂಥದ್ದು ನಿಮಗೆ. ನೀವು ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ನೀವು ಇನ್ ಕೇಸ್ ಏನಾದರೂ ಮಕ್ಳಿಗೆ ಕೊಡಬೇಕು, ಕಾಲೇಜು ಹುಡುಗರು ಓಡಾಡಬೇಕು, ನೀವು ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಥವಾ ಏಜ್ ಆಗಿರೋರಿಗೆ ಮನೆ ಹತ್ರನೇ ಓಡಾಡಬೇಕು, ಇದೊಂದು ಬೆಸ್ಟ್ ಗಾಡಿ ಅಂತಲೇ ಹೇಳ್ಬೋದು. ಅಥವಾ ನೀವೇನಾದ್ರೂ ಇನ್ನೂ ಗಾಡಿ ಕಲಿತಾ ಇದ್ದೀರಾ, ಅವ್ರಿಗೂ ಕೂಡ ಒಂದು ಬೆಸ್ಟ್ ಗಾಡಿ ಅಂತಾನೆ ಹೇಳ್ಬೋದು. ನಿಮಗೆ ಎಲ್ಲಾ ರೀತಿಯ ವುಮೆನ್ಗೆ ಮನೆ ಹತ್ರ ಮಕ್ಕಳು ಓಡಾಡೋದಕ್ಕೆ ಅಥವಾ ಮಾರ್ಕೆಟ್ ಓಡಾಡೋದಕ್ಕೆ ನೀವೇನಾದ್ರು ಒಂದು ಗಾಡಿ ನೋಡ್ತಾ ಇದ್ರೆ ಎಲ್ಲದಕ್ಕೂ ಸೂಟ್ ಆಗುವಂತ ಒಂದು ಗಾಡಿ ಅಂದ್ರೆ ಇದು ಝೀಲು. ಅದು ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಇದು ಆಫರ್ ಏನು ಅಂತ ಹೇಳಿದ್ರೆ ನಿಮಗೆ ಇಯರ್ ಎಂಡ್ ವರ್ಗು ಮಾತ್ರ ನಿಮಗೆ ಆಫರ್ ಇರುವಂತದ್ದು. ಈ 2023 ಕ್ಲಿಯರೆನ್ಸ್ ಸ್ಟಾಕ್ ಅಲ್ಲಿ ಕೊಡ್ತಾ ಇರೋದು. ಇದಾದ್ಮೇಲೆ ನೀವೇನಾದ್ರು ಬಂತು ಹೇಳಿದ್ರೆ ಖಂಡಿತ ಸ್ಟಾಕ್ ಅಂತೂ ಇರೋದಿಲ್ಲ. ಅಂಡ್ ಈ ಪ್ರೈಸ್ಗಂತೂ ಖಂಡಿತ ಸಿಗೋದಿಲ್ಲ ನಿಮಗೆ. ಇಯರ್ ಎಂಡ್ ಸೇಲ್ ಆಫರ್ ಅಲ್ಲಿ ನಿಮಗೆ ಇಷ್ಟು ಕಡಿಮೆಗೆ ಸಿಗ್ತಾ ಇರೋದು. ನಮ್ಮಲ್ಲಿ ಇನ್ನೊಂದು ಮೇನ್ ಮಾಡೆಲ್ ಇದೆ, ಹೆವಿ ಬಿಲ್ಡ್ ಕ್ವಾಲಿಟಿ. ಇದೆಲ್ಲಾನು ನಿಮಗೆ ಆಲ್ಮೋಸ್ಟ್ ಒಂದು 2000, 3000, 5000 ಆ ರೀತಿ ಎಲ್ಲ ಓಡಿರುತ್ತೆ. ಬಟ್ ನಮ್ಮಲ್ಲಿ ಇಲ್ಲಿ ಏನ್ ನೋಡ್ತಾ ಇದ್ದೀರಾ ಈ ಮಾಡೆಲ್ಸು, ಇದೆಲ್ಲ ಮೋಟೋಬೂಮ್ ಅನೋವ್ ಅಂತ. ಈ ಗಾಡಿಗಳನ್ನ ನೀವು ಫೋರ್ತ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಇಂದ ಎತ್ತಾಕಿದ್ರು ಕೂಡ ಏನೂ ಆಗದೆ ಇರುವಂತ ಗಾಡಿಗಳಿದೆ.
ಸೆಕೆಂಡ್ ಫ್ಲೋರಿಂದ
ಸೆಕೆಂಡ್ ಫ್ಲೋರ್ ಇಂದ ಎತ್ತಾಕಿ ಏನೂ ಆಗಲ್ಲ ಈ ಗಾಡಿಗೆ, ಆ ತರ ಬಿಲ್ಡ್ ಕ್ವಾಲಿಟಿ ಇದೆ.
ಅಷ್ಟು ಕ್ವಾಲಿಟಿ ಇದೆಯಾ?
ಸಸ್ಪೆನ್ಷನ್ ನೋಡಿ ಮುಂದೆದು 14 ಇಂಚ್ ಟೈರ್ ಬರುತ್ತೆ ನಿಮಗೆ, ಡೂಮ್ ಹೆಡ್ಲೈಟ್, ಪವರ್ಫುಲ್ ಹೆಡ್ಲೈಟ್ ಬರುತ್ತೆ ನಿಮಗೆ. ಅಂಡ್ ಇದರಲ್ಲಿ ಮೇನ್ ಅಟ್ರಾಕ್ಟಿವ್ ಫೀಚರ್ ಅಂತ ಹೇಳಿದ್ರೆ ಡಿಕ್ಕಿ ಸ್ಪೇಸ್ ಇದ್ರದ್ದು. ಇಲ್ಲಿ ಬನ್ನಿ, ಬೂಟ್ ಸ್ಪೇಸ್ ನೋಡಿ ಇದ್ರದ್ದು ಎಷ್ಟು ದೊಡ್ಡದಾಗಿದೆ.
ಸೂಪರ್.
ಒಳಗೆ ನಿಮ್ಗೆ ಬಿಲ ತರ ಇದೆ, ಒಳಗೆ ಎಷ್ಟಿಟ್ರು ನಿಮ್ಗೆ ಐಟಮ್ ಒಳಗೆ ಹೋಗ್ತಾನೆ ಇರುತ್ತೆ ನಿಮ್ಗೆ. ಅಂಡ್ ಇದು ಕೂಡ ನಿಮ್ಗೆ ಡಬಲ್ ಬ್ಯಾಟ್ರಿ ಆಪ್ಷನ್ ಅಲ್ಲಿ ಬರುವಂತದ್ದು. ನಿಮ್ಗೆ ಒಂದು ಸರಿ ಚಾರ್ಜ್ಗೆ 70 ಕಿಲೋಮೀಟರ್ ಬರುತ್ತೆ ಈ ಗಾಡಿ. ಡ್ಯೂಯಲ್ ಬ್ಯಾಟ್ರಿ ಆಪ್ಷನ್ ಬೇಕು ಅಂತ ಹೇಳಿದ್ರೆ 140ರಿಂದ 150 ಕಿಲೋಮೀಟರ್ ಮೈಲೇಜ್ ಕೂಡ ಬರುತ್ತೆ. ಅಡ್ರೆಸ್ ಈಗ ಇಷ್ಟೆಲ್ಲ ಡೀಟೇಲ್ಸ್ ಗೊತ್ತಾಯ್ತು ನಿಮ್ಗೆ. ಗಾಡಿ ತಗೊಳಕ್ ಎಲ್ಲಿ ಬರಬೇಕು? ಒಂದಲ್ಲ ಎರಡಲ್ಲ, ನಿಮ್ಗೆ ಮೂರ್ ಮೂರ್ ಜಾಗದಲ್ಲಿ ಗಾಡಿಗಳು ಅವೈಲೇಬಲ್ ಇರೋದು. ನೀವೇನಾದ್ರು ಅತ್ತಿಬೆಲೆ ಸೈಡ್ ಇದ್ದೀರಾ, ಅತ್ತಿಬೆಲೆಯಲ್ಲೂ ಕೂಡ ಶೋರೂಮ್ ಇರುವಂತದ್ದು. ಹಾಗೂ ನೀವೇನಾದ್ರೂ ಈ ತುಮಕೂರು ಸೈಡು ಅಥವಾ ಚಿಕ್ಕಬಾಣಾವರ, ಪೀಣ್ಯ ಸೈಡ್ ಇದ್ದೀರಾ, ಚಿಕ್ಕಬಾಣಾವರಲ್ಲಿ ಕೂಡ ನಿಮ್ಗೆ ಔಟ್ಲೆಟ್ ಇದೆ. ಇದು ಬಂದು ಚಿಕ್ಕಬಾಣಾವರ Location. ಈಗೇನು ಇದು ನೋಡ್ತಾ ಇದ್ದಾರೆ, ಇದು ಬಂದು ಅತ್ತಿಬೆಲೆ Location. ಈ ಅತ್ತಿಬೆಲೆ Location ಅಲ್ಲಿ ಲಿಮಿಟೆಡ್ ಸ್ಟಾಕ್ ಇರುವಂತದ್ದು. ನೀವೇನಾದ್ರೂ ಬಲ್ಕ್ ಅಲ್ಲಿ ವೆಹಿಕಲ್ ಪರ್ಚೇಸ್ ಮಾಡಬೇಕು ಅಥವಾ ನಿಮ್ಮ ಆಫೀಸ್ ಯೂಸಿಗೆ ಏನಾದ್ರೂ ಬೇಕು, ಬಲ್ಕ್ ಅಲ್ಲಿ ವೆಹಿಕಲ್ಸ್ ಬೇಕು ಅಂತ ಹೇಳಿದ್ರೆ ಖಂಡಿತ ಇನ್ನೂ ಒಳ್ಳೆ ಡಿಸ್ಕೌಂಟೆಡ್ ಪ್ರೈಸ್ ಅಲ್ಲಿ ನಿಮ್ಗೆ ಬಲ್ಕ್ ವೆಹಿಕಲ್ ಸಿಗುವಂತದ್ದು. ಅದಾದ್ಮೇಲೆ ನಿಮ್ಗೆ ಇನ್ನೂ ಬಲ್ಕಲ್ಲಿ ವೆಹಿಕಲ್ಸ್ ಬೇಕು ಅಂತ ಹೇಳಿದ್ರೆ ಚಿಕ್ಕಬಾಣಾವರ ವಿಸಿಟ್ ಮಾಡಿ. ಹಾಗೂ ಸರ್ವಿಸ್ ಸ್ಟೇಷನ್ ಹೆಂಗಪ್ಪ, ಈಗೇನ ಎಲೆಕ್ಟ್ರಿಕ್ ಗಾಡಿಗಳು ತೊಗೊಂಡ್ಬಿಡ್ತೀವಿ. ಎಲೆಕ್ಟ್ರಿಕ್ ಗಾಡಿ ನಿಮ್ಮ ಹತ್ರ ಯಾವುದೇ ಎಲೆಕ್ಟ್ರಿಕ್ ಗಾಡಿ ಇರಲಿ, ನಿಮ್ಮ ಬ್ಯಾಟ್ರಿ ಮೈಲೇಜ್ ಬರ್ತಾ ಇಲ್ವಾ ಅಥವಾ ನಿಮ್ಮ ಎಲೆಕ್ಟ್ರಿಕ್ ಗಾಡಿ ಆಫ್ ಆಗಿ ನಿಂತೋಗಿದ್ಯಾ, ನಿಮ್ಮ ಹತ್ರ ಯಾವುದೇ ಸ್ಕ್ರಾಪ್ ಎಲೆಕ್ಟ್ರಿಕ್ ಗಾಡಿ ಇದ್ರೂ ಕೂಡ ನಾವು ಅದನ್ನ ರನ್ನಿಂಗ್ ಕಂಡೀಷನ್ ಅಲ್ಲಿ ಮಾಡ್ಕೊಡುವಂಥದ್ದು. ನಿಮ್ಗೆ ಬ್ಯಾಟ್ರಿ ಇಶ್ಯೂ ಆಗಿರ್ಲಿ, ಮೋಟರ್ ಇಶ್ಯೂ ಆಗಿರ್ಲಿ, controller, charger, any issue, electric ಗಾಡಿಗಳಿಗೆ A to Z service ಅಂದ್ರೆ ಮೈ ಬ್ಯಾಟ್ರಿ ಟೆಕ್. ನೀವು ಮೈ ಬ್ಯಾಟ್ರಿ ಟೆಕ್ಗೆ ಬನ್ನಿ, ನಿಮ್ಗೆ A to Z charger, motor, controller ಯಾವುದೇ ಇರಲಿ ಕೂಡ ನಿಮ್ಗೆ ಇಮಿಡಿಯೇಟ್ ರಿಪೇರ್ ಸಿಗುತ್ತೆ within 3 to 4 days, assured 3 to 4 days. ವಾರಾನ್ಗಟ್ಲೆ ತಿಂಗಳಾನ್ಗಟ್ಲೆ ಇಲ್ಲ, ಗಾಡಿ ಕೊಟ್ರೆ 4 ದಿನದಲ್ಲಿ ಸರ್ವಿಸ್ ಸಿಗ್ಲಿಲ್ವಾ ಡಬಲ್ the pay back ನಿಮಗೆ ಇದು ಖಂಡಿತ
ಆ ಥರ. ಈಗ ಹಾಗಾದರೆ ಇದು ಎಷ್ಟು ಟೈಪ್ ಆಫ್ ಬೈಕ್ಸ್ ಇದೆ ನಿಮ್ಮ ಹತ್ರ ಇದರಲ್ಲಿ?
ಖಂಡಿತ. ಇದರಲ್ಲಿ ಹೇಳ್ದಂಗೆ ಎರಡು ಮಾಡೆಲ್ ಇದೆ, ಒಂದು ರಿಜಿಸ್ಟರ್ಡ್, ಇನ್ನೊಂದು ನಾನ್ ರಿಜಿಸ್ಟರ್ಡ್. ನಾನ್ ರಿಜಿಸ್ಟರ್ಡ್ ಬಂದು ನಿಮಗೆ ಕೇವಲ 25ರಿಂದ 30 ಸ್ಪೀಡ್ ಹೋಗುತ್ತೆ ಅಷ್ಟೇ. ರಿಜಿಸ್ಟರ್ಡ್ ನಿಮಗೆ 50 ಟಾಪ್ ಸ್ಪೀಡ್ ಹೋಗುತ್ತೆ. 50 ಟಾಪ್ ಸ್ಪೀಡಲ್ಲಿ ನಿಮಗೆ ಫಸ್ಟ್ ಮೋಡಲ್ಲಿ ನೀವೇನಾದ್ರು ಒಂದು ಸಿಂಗಲ್ ಪರ್ಸನ್ ಹೋಯ್ತು ಅಂದ್ರೆ 90ರಿಂದ 100 ಕಿಲೋಮೀಟರ್ ಆರಾಮಾಗಿ ಬಂದೇ ಬರುತ್ತೆ. ಇಲ್ಲ ಸರ್, ಲೋ ಸ್ಪೀಡಲ್ಲಿ ಯಾರು ಓಡಾಡ್ತಾರೆ, ನಾನು ಓಡಾಡದೆ ಹೈ ಸ್ಪೀಡಲ್ಲಿ ಕರೆಕ್ಟಾಗಿ ಮೈಲೇಜ್ ಎಷ್ಟು ಬರುತ್ತೆ, ನೀವು ಹೇಳೋದೊಂದು ಬರೋದೊಂದು ಅಂತ ಹೇಳಿದ್ರೆ ಕರೆಕ್ಟಾಗಿ ನಿಮಗೆ ಮಿನಿಮಮ್ ಅಂದ್ರೂ 80ರಿಂದ 70 ಕಿಲೋಮೀಟರ್ ಬಂದೇ ಬರುತ್ತೆ ನಿಮಗೆ. ಅದು ನೀವು ಹೈ ಸ್ಪೀಡಲ್ಲಿ ಓಡಾಡ್ತೀನಿ ಅಂದ್ರೂ ಕೂಡ ನಿಮಗೆ ಅಶ್ಯೂರ್ಡ್ ಮೈಲೇಜ್ ಬಂದೇ ಬರುತ್ತೆ ಈ ಗಾಡೀಲಿ ನಿಮಗೆ.
ಪ್ರೈಸು ಎರಡರದು?
ಇದು ನಿಮಗೆ ಹೈ ರಿಜಿಸ್ಟರ್ಡ್ ಮಾಡೆಲ್ ಬಂದ್ಬಿಟ್ಟು ನಿಮಗೆ 50,000 ರೂಪಾಯಿ ಬೀಳುತ್ತೆ. ನಾನ್ ರಿಜಿಸ್ಟರ್ಡ್ ಮಾಡೆಲ್ ಏನಿದೆ ಅದು ಬಂದು ನಿಮಗೆ 46,000 ರೂಪಾಯಿಗೆ ನೀವು ತಗೊಂಡೋಗ್ಬೋದು. ಅದಾದ್ಮೇಲೆ ಬರೀ ಕ್ಯಾಶ್ ಆಪ್ಷನ್. ಈಗ ನನಗೆ ಗಾಡಿ ತಗೋಬೇಕಪ್ಪ, ನನಗೆ ಕಡಿಮೆ ಪ್ರೈಸಲ್ಲಿ ತಗೋತಾ ಇದ್ದೀನಿ ಅಂದ್ರೆ ಹೌದು, ನನ್ಗೆ ಕಡಿಮೆ ಪ್ರೈಸಲ್ಲಿ ಒಂದು ಗಾಡಿ ಬೇಕು, ಝೀರೋ ಡೌನ್ ಪೇಮೆಂಟ್, 1 ರೂಪಾಯಿ ಕೂಡ ಕಟ್ಟೋ ಅವಶ್ಯಕತೆ ಇರಲ್ಲ. ನೀವು ಬರ್ಬೋದು, ಗಾಡಿ ಸೆಲೆಕ್ಟ್ ಮಾಡಿ. ಏನಂತ ಹೇಳಿದ್ರೆ ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು, ಲೋನ್ ಝೀರೋ ಡೌನ್ ಪೇಮೆಂಟ್ ಅಲ್ಲಿ ಲೋನ್ ಆಗುತ್ತೆ ನಿಮಗೆ. ಒಂದು 600ರಿಂದ 700 ರೂಪಾಯಿ ಪ್ರೊಸೆಸಿಂಗ್ ಫೀಸ್ ಇರುತ್ತೆ. ಅದ್ರ ಬಿಟ್ಟರೆ ನಿಮ್ಗೆ ಏನು 1 ರೂಪಾಯಿ ಕೂಡ ಕಟ್ಟೋ ಅವಶ್ಯಕತೆ ಇರಲ್ಲ. ಅಂಡ್ ಇನ್ನೊಂದು ಏನಂತ ಹೇಳಿದ್ರೆ ಬರೀ ಲೋಕಲ್ ಬೆಂಗಳೂರು ಅಷ್ಟೇ ಅಲ್ಲ, ನಿಮಗೆ ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬಂದರೂ ಕೂಡ ನಿಮ್ಗೆ ಲೋನ್ ಆಗುತ್ತೆ. ಅದೊಂದು ಮೇನ್ ಅಡ್ವಾಂಟೇಜು.
ಹಾಗಾದರೆ ಎರಡು ಟೈಪ್ ಆಫ್ ವೆಹಿಕಲ್ ಇದೆ, ಒಂದು ಲೋ ಸ್ಪೀಡು, ಒಂದು ಹೈ ಸ್ಪೀಡು, ಒಂದು ನಾನ್ ರಿಜಿಸ್ಟರ್ಡು, ಒಂದು ರಿಜಿಸ್ಟರ್ಡು.
ಹೌದು ಹೌದು,
ಹಾಗಾದ್ರೆ ನಾನ್ ರಿಜಿಸ್ಟರ್ಡ್ ಪ್ರೈಸ್ ಏನು?
ನಾನ್ ರಿಜಿಸ್ಟರ್ಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕೇವಲ 46,000 ರೂಪಾಯಿ ಇರುತ್ತೆ. ರಿಜಿಸ್ಟರ್ಡ್ ಮಾಡೆಲ್ ಬೇಕು ಅಂತ ಹೇಳಿದ್ರೆ 50,000 ರೂಪಾಯಿ ಇರುತ್ತೆ ಅಷ್ಟೇನೆ.
ಅದರಲ್ಲೇನು ಎರಡು ಟೈಪ್ ಆಫ್ ಆಯಿತು. ಈ ಬೈಕಲ್ಲಿ
ಈ ಬೈಕಲ್ಲಿ ನಿಮ್ಗೆ ಒಂದೇ ಟೈಪ್ ಆಪ್ಷನ್ ಬರೋದು, ರಿಜಿಸ್ಟರ್ಡ್ ಮಾಡಲು ನಿಮಗೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 60,000 ರೂಪಾಯಿ ಇರುತ್ತೆ. ಇದರಲ್ಲಿ ಇನ್ನೂ ಡಬಲ್ ಬ್ಯಾಟ್ರಿ ಆಪ್ಷನ್ ಬೇಕು ಅಂದ್ರೆ ಇನ್ನು 20,000 ಎಕ್ಸ್ಟ್ರಾ ಆಗುತ್ತೆ ನಿಮಗೆ, ರೇಂಜ್ ಎಕ್ಸ್ಟೆಂಡ್ ಮಾಡ್ಕೋಬಹುದು. ಇದರಲ್ಲಿ ಏನಂತ ಹೇಳಿದ್ರೆ ನಿಮಗೆ programmable vehicle, completely programmable vehicle. ನಿಮಗೆ ಟಾರ್ಕ್ ಜಾಸ್ತಿ ಬೇಕಾ, ಸ್ಪೀಡ್ ಜಾಸ್ತಿ ಬೇಕಾ, ಟಾಪ್ ಸ್ಪೀಡ್ ಬಂದು 60 ಹೋಗುತ್ತೆ. ಪಿಕಪ್ ಅಂತೂ ಇನಿಷಿಯಲಿ ತುಂಬಾ ಚೆನ್ನಾಗಿದೆ. ನೀವು ಆರಾಮಾಗಿ 200 ಕೆಜಿವರೆಗೂ, 200ರಿಂದ 250 ಕೆಜಿವರೆಗೂ ಆರಾಮಾಗಿ ಹಾಕ್ಬೋದು. ನಿಮ್ಮ ಹಳ್ಳಿ ಕಡೆ ಏನಾದರೂ ನಿಮಗೆ ಹುಲ್ಲೋರೆ ಮೂಟೆ ಏನಾದ್ರು ಹಾಕೊಂಡು ಹೋಗ್ಬೇಕಾ, ಒಳ್ಳೆ ಪರ್ಫೆಕ್ಟ್ ಗಾಡಿ, ಆಫ್ ರೋಡಿಂಗ್ ಗಾಡಿ. ಮುಂದೆ ಸಸ್ಪೆನ್ಷನ್ ನೋಡ್ಬೋದು ನೀವು, ಪರ್ಫೆಕ್ಟ್ ಆಗಿದೆ ವೆಹಿಕಲ್.
ಈಗ ಅಷ್ಟು ಕ್ವಾಲಿಟಿ ಇದ್ರೆ ಏನಾದ್ರು ತಗೊಂಡು ಹೊಡೆದ್ರು ಏನಾದ್ರು ನೋಡ್ಬೋದಲ್ಲ ಸರ್, ಟೆಸ್ಟ್ ಮಾಡ್ಬೋದು.
ಹೊಡೀರಿ ಸರ್, ಹೊಡೀರಿ ಸೈಡಲ್ಲಿ ನೀವು ಕಂಪ್ಲೀಟ್ ಚಾರ್ಸಿ ಗಾಡಿ ಇದು ನಿಮಗೆ.
ಹಾಂ,
ಒಡೆದು ತೋರಿಸಿ, ಗಾಡಿಲಿ ಏನಾದ್ರು ಹೊಡೆದ್ರೆ ನೀವು ಗಾಡಿ ಫ್ರೀಯಾಗಿ ಎತ್ಕೊಂಡೋಗಿ.
ತಗೊಂಡು ಟೆಸ್ಟ್ ಮಾಡಿಬಿಡಿ ನೀವೇ ಹೊಡೆದು.
ಬನ್ನಿ ಒಂದ್ ನಿಮಿಷ, ಹೊಡೀರಿ ಸರ್. ಅದೇ ನಿಮ್ ಸುಮ್ಮನೆ ಮುಟ್ತೀರ, ಹಾಕೊಂಡ್ ಚಚ್ಚಿ, ಚಚ್ಬೇಕು ಚಚ್ಬೇಕು ಚಚ್ಬೇಕು, ಹೊಡಿಬೇಕು.
ಅಯ್ಯ,
ಏ ಇಲ್ಲಿ ಕೊಡಿ ಇಲ್ಲಿ. ಇದು ಹೊಡಿಯೋದು ಅಂದ್ರೆ
ಅಯ್ಯಪ್ಪ, ಗಾಡಿ ಏನಾಗಲ್ಲ,
ಅದು ಹೊಡಿಯೋದು. ಕೈ ಏಟ್ ಬಂತು ಗಾಡಿಗೆ ಏನಾಗಲ್ಲ ನಿಮ್ಗೆ. ಅದು ಹೊಡಿಯೋದು, ನೀವು ಮುತ್ತಿಡ್ತೀರೇ, ಅಷ್ಟು ಕ್ವಾಲಿಟಿ ಇದೆ ಗಾಡಿಗೆ, ಆರಾಮಾಗಿ ತಗೊಳ್ಬೋದು.
ಇಷ್ಟು ಕ್ವಾಲಿಟಿ ಇದೆ, ಆರಾಮ್ಸೆ ತಗೋಬೋದು ನೀವು ಹೇಳೋ ಪ್ರೈಸ್ಗೆ. ಏನಂದ್ರಿ ಪ್ರೈಸ್?
60,000 ರೂಪಾಯಿಗೆ ಇಂಥ ಕ್ವಾಲಿಟಿ ಫುಲ್ ಚಾರ್ಜಸ್ ಗಾಡಿ ವಿತ್ ಬ್ಯಾಟ್ರಿ.
ವಿತ್ ಬ್ಯಾಟ್ರಿ ಸಮೇತ.
ಏನ್ ಸುಮ್ನೆ ಗಾಡಿ ಸಮೇತ ಗಾಡಿ 60,000 ರೂಪಾಯಿಗೆ 70 ಕಿಲೋಮೀಟರ್ ಇರುವಂತ ಗಾಡಿ.